ನೀವ್ ಹೇಳ್ತೀರಾ ಎಲ್ಲವೂ ಕೂಡ ಕಾಕತಾಳೀಯ ಅಂತ, ಆದ್ರೆ ನಾನ್ ಹೇಳ್ತೀನಿ ನಮ್ಮ ಲೈಫಲ್ಲಿ ಯಾವ್ದು ಕೋಇನ್ಸಿಡೆನ್ಸ್ ಅಲ್ಲ, ಎಲ್ಲವೂ ಕೂಡ ನಾವೇನ ಈ ಯೂನಿವರ್ಸ್ ಇಂದ ಅಟ್ರಾಕ್ಟ್ ಮಾಡ್ತೀವೋ ಅದು ನಮ್ಮ ಲೈಫ್ ಅಷ್ಟೇ. ನಾನ್ ಇವತ್ತು ಈ ರೀತಿ ಇದೆ ಅಂದ್ರೆ ನಾನ್ ಏನ್ ಅಟ್ರಾಕ್ಟ್ ಮಾಡಿರ್ತೀನೋ ಅದು, ಅಥವಾ ನಾನ್ ನಾಳೆ ಬೇರೆ ರೀತಿ ಆಗ್ತೀನಿ ಅಂದ್ರೆ ನಾನ್ ಈ ಯೂನಿವರ್ಸ್ ಇಂದ, ಈ ಬ್ರಹ್ಮಾಂಡದಿಂದ ಏನನ್ನ ಅಟ್ರಾಕ್ಟ್ ಮಾಡ್ಕೋತೀನೋ ಅದು. It means energy ಇದೆ, ಡೆಫಿನೆಟ್ಲಿ ಒಂದು ಪಾಸಿಟಿವ್ ಎನರ್ಜಿ ಇದೆ, ಅದನ್ನ ನೀವು ಅಟ್ರಾಕ್ಟ್ ಮಾಡ್ಕೊಳ್ಳೇಬೇಕು. ನೀವು ಕೋಇನ್ಸಿಡೆನ್ಸ್ ಆದ್ರೂ ಅಂದ್ಕೊಳ್ಳಿ, ಏನಾದ್ರೂ ಅಂದ್ಕೊಳ್ಳಿ, ನೋ ಪ್ರಾಬ್ಲಮ್. ಆದ್ರೆ ನನಗೆ ಮತ್ತೆ ನನ್ನ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ನನ್ನ manifestation ಸ್ಟೂಡೆಂಟ್ಸ್ಗೆ ಒಂದಷ್ಟು ಅಚ್ಚರಿಗಳು ನಡೀತಾನೆ ಇದೆ. ಆಲ್ರೆಡಿ ಒಂದು ಐದು ವಿಡಿಯೋಗಳನ್ನು ಕೂಡ ನಾನು ಮಾಡಿದ್ದೀನಿ, ಏನೆಲ್ಲ ರಿಸಲ್ಟ್ ನಮಗೆ ಬಂದಿದೆ ಅಂತ ಹೇಳಿ ವಿತ್ ಪ್ರೂಫ್. ಅದ್ರ ಜೊತೆಗೆ ಸುಮಾರು ಒಂದು ಹದಿನೈದು manifestation ವಿಡಿಯೋ ಯಾವ ರೀತಿ ಮಾಡೋದು ಅಂತಕ್ಕಂಥದ್ದನ್ನ ಮಾಡಿದ್ದೀನಿ, ಅಂಡ್ ಅದು ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಸೊ ಈ ವಾರನೂ ಕೂಡ ನಮ್ಗೆ ಅದಾಯ್ತಾ, ಅದಾಗೆ ಹೋಯ್ತಾ manifestation ಮಿರಾಕಲ್ ವಿಶೇಷ ಕಾರ್ಯಕ್ರಮಕ್ಕೆ ಎಲ್ರಿಗೂ ಕೂಡ ಸ್ವಾಗತ. ನಾನು ನಿಮ್ಮ ಪ್ರೇಮ್. ನೋಡಿ, ಸೊ ನಾನು ಕಳೆದ ಒಂದು ನಾಲ್ಕೈದು ವಾರದಿಂದನೂ ಕೂಡ ನನ್ನ ರಿಸಲ್ಟ್ ಅನ್ನ, ನಮ್ಮ ವಿದ್ಯಾರ್ಥಿಗಳ ರಿಸಲ್ಟ್ ಅನ್ನ ತಮ್ಗೆ ಹೇಳ್ತಾನೆ ಬರ್ತಾ ಇದ್ದೆ. ಆದ್ರೆ ಈ ವಾರ ನನ್ಗೊಂದಷ್ಟು ನೆಗೆಟಿವ್ ರಿಸಲ್ಟ್ ಬಂತು, ಅದನ್ನ ಪಾಸಿಟಿವ್ ಕೂಡ ನಾನು ಮಾಡ್ಕೊಂಡೆ. ಫಾರ್ ಎಕ್ಸಾಂಪಲ್, ತಾವು ಗಮನಿಸಿರ್ಬೋದು ವಿತ್ ಪ್ರೂಫ್, ನಾನು ಮತ್ತೆ ನಮ್ಮ ಭವ್ಯ ಅವರು ಕಾಲಲ್ಲಿ ಮಾತಾಡ್ತಾ ಇದ್ವಿ. ಸೊ ನಾಲ್ಕು ನಲವತ್ತೊಂದಕ್ಕೆ ಮಾತಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯೂಶಲಿ ನಾವು ನೆಗೆಟಿವ್ ಥಾಟ್ ಅನ್ನ ಮಾತಾಡೋದೇ ಇಲ್ಲ, ನೆಗೆಟಿವಿಟಿನ ಅಟ್ರಾಕ್ಟ್ ಮಾಡ್ಕೊಳ್ಳೋದೇ ಇಲ್ಲ. ಬಟ್ ಮನುಷ್ಯ ಅಂದ್ಮೇಲೆ ನೆಗೆಟಿವ್ ಬಂದೇ ಬರುತ್ತಲ್ವೇ. ಸೊ ನಾಲ್ಕು ನಲವತ್ತೊಂದಕ್ಕೆ ನಾನು ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ಏನೋ ಒಂದು ಪೇಮೆಂಟ್ ಮಾಡ್ತಾ ಇದ್ವಿ, ಮಾಡಿದ್ವಿ ಎಲ್ಲ ಡೈಲಿ ನಾವು ಪೇಮೆಂಟ್ಸ್ ಅದು ಇದು ಮಾಡ್ತಾ ಇರ್ತೀವಿ. ಸೊ ಆ ಟೈಮಲ್ಲಿ ನಾನು ಏನ್ ಹೇಳ್ದೆ ಅಂದ್ರೆ, ಯೂಶಲಿ ನಾನು ಹೇಳಲ್ಲ ಆ ರೀತಿ, ಬಟ್ ಅವತ್ತೇನ್ ಹೇಳ್ದೆ ಅಂದ್ರೆ, ಭವ್ಯ ಅಕೌಂಟ್ ಬ್ಲಾಕ್ ಆಗ್ಬಿಟ್ರೆ, ಸೊ ಅದ್ರಾಗ ಏನಾದ್ರು ಅಮೌಂಟ್ ಇದ್ರೆ ಬೇರೆ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡು, ಅಕೌಂಟ್ ಬ್ಲಾಕ್ ಆಗ್ಬಿಟ್ರೆ ಕಷ್ಟ ಆಗುತ್ತೆ, ಇಷ್ಟೇ ಹೇಳಿದ್ದು. ನಾಲ್ಕು ನಲವತ್ತ ಒಂದಕ್ಕೆ ಆ ರೀತಿ ಹೇಳಿದ್ನಾ, ನೆಗೆಟಿವ್ ನೆಗೆಟಿವ್ ಥಾಟ್ ಅಬ್ಸಲ್ಯೂಟ್ಲಿ ನಾವು ಆ ರೀತಿ ಮಾತಾಡಬಾರ್ದು. ನಾಲ್ಕು ಐವತ್ತಕ್ಕೆ ಒಂದು ಮೆಸೇಜ್ ಬರುತ್ತೆ ನೋಡಿ, ನಾಲ್ಕು ನಲವತ್ನಾಲ್ಕಕ್ಕೆ ಒಂದು ಮೆಸೇಜ್ ಬರುತ್ತೆ, dear S B I customer, your account number card card ending block due to the suspicious transactions. Account block ಆಯ್ತು. ನಾವು ಸಸ್ಪಿಷಿಯಸ್ ಟ್ರಾನ್ಸಾಕ್ಷನ್ಸ್ ಏನು ಮಾಡಿರ್ಲಿಲ್ಲ. It means ಇದು ಕಾಕತಾಳೀಯನೇ ಅನ್ಕೊಳ್ಳಿ, ತೊಂದರೆ ಇಲ್ಲ. ಬಟ್ ನಾವು ನೆಗೆಟಿವಿಟಿಯನ್ನ ಅಂದ್ಕೊಂಡ್ರೆ ನೆಗೆಟಿವಿಟಿನೇ ನಮ್ಮನ್ನ ಅಟ್ರಾಕ್ಟ್ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್, ಇದಕ್ಕೆ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಅನ್ನ ನಾನು ಹೇಳ್ತಾ ಹೋಗ್ತೇನೆ. ಏನು ಅಂತಂದ್ರೆ, ನಾನು ನಾಲ್ಕನೇ ತಾರೀಕು ನನಗೆ ಸ ಮೂರನೇ ತಾರೀಕು ನೈಟು ಮತ್ತೆ ನಾಲ್ಕನೇ ತಾರೀಕು ಬೆಳಿಗ್ಗೆ ಅನ್ಸ್ತಾನೆ ಇತ್ತು, ಏನೋ ಒಂದು ಕಾನ್ ಕಾಂಟ್ರವರ್ಸಿ ಮಾಡ್ಕೋತೀನಿ, ಏನೋ ಒಂದು ಕಾಂಟ್ರವರ್ಸಿನ ಮಾಡ್ಕೋತೀನಿ, ಸಮಥಿಂಗ್ ಕಾಂಟ್ರವರ್ಸಿ ಆಗತ್ತೆ. ಒಂದ್ ವಿಡಿಯೋ ಬಿಟ್ರೆ ಅದು ಕಾಂಟ್ರವರ್ಸಿ ಆಯ್ತು. ಅಂಡ್ ಸತ್ಯವಾಗ್ಲೂ ಈಗ್ಲೂ ಹೇಳ್ತೀನಿ, ಆ ವಿಡಿಯೋದಲ್ಲಿ ಏನು ತಪ್ಪಿಲ್ಲ, ಆದ್ರೂ ಕೂಡ ತಪ್ಪು ಅಂತ ಅನ್ಕೊಂಡ್ರು ತೊಂದ್ರೆ ಇಲ್ಲ, ನಾನ್ ಕ್ಷಮೆ ಯಾಚಿಸ್ದೆ. Because ಅವ್ರಿಗೋಸ್ಕರ ಕ್ಷಮೆ ಕೇಳಿದ್ದಲ್ಲ, ನನ್ಗೋಸ್ಕರ ಕ್ಷಮೆ ಕೇಳಿದ್ದು. ಫಾರ್ ಎಕ್ಸಾಂಪಲ್, ನಾವ್ ಯಾವಾಗ್ಲೂ ಮಾತಾಡ್ತಾ ಇರ್ತೀವಿ. ಈಗ ನಾನೊಂದು ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಾನು ಹೇಳ್ತೀನಿ ಈಗ, ಅದನ್ನು ಕೂಡ ನಮ್ಮ ತಮ್ಮ ತೋರಿಸ್ತೀನಿ. ಅಂಡ್ ಇಲ್ಲಿ ನೋಡಿ ಮೆಸೇಜ್ ಬಂದಿರ್ತಕ್ಕಂಥದ್ದು ಎಸ್ ಬಿ ಐ, ಇದನ್ನು ಒಂದ್ಸತಿ ಕನ್ಫರ್ಮ್ ಮಾಡ್ಕೊಳ್ಳಿ, ಆಮೇಲೆ ಆ ಕಥೆಯನ್ನ ಹೇಳ್ತೀನಿ ನಿಮ್ಗೆ. ಎಸ್ ಬಿ ಐ ಬ್ಲಾಕ್ ಆಯ್ತು. ಸೊ ನಾಲ್ಕು ನಲವತ್ತೊಂದು ಕಂದ್ಕೊಂಡ್ವಿ, ನಾಲ್ಕು ನಲವತ್ತ ನಾಲ್ಕಕ್ಕೆ ಬ್ಲಾಕ್ ಆಯ್ತು. ಕೋಇನ್ಸಿಡೆನ್ಸ್ ಅನ್ಕೊಳ್ಳಿ, ತೊಂದರೆ ಇಲ್ಲ. ಸೊ ಇನ್ನೂ ಒಂದೇನಾಯ್ತು ಅಂದ್ರೆ, ನಾನು ಕಾಂಟ್ರವರ್ಸಿ ಆಗುತ್ತೆ ಅಂತ ಅನ್ಕೊಂಡಿದ್ದೆ, ಬಟ್ ಆ ವ್ಯಕ್ತಿ ಜೊತೆ ಆಗುತ್ತೆ ಅನ್ಕೊಂಡಿರ್ಲಿಲ್ಲ, ಬೇರೆ ವ್ಯಕ್ತಿ ಜೊತೆ ಆಗುತ್ತೆ ಅಂತ ಅನ್ಕೊಂಡಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಕಾಂಟ್ರವರ್ಸಿ ಆಯ್ತು, ದೊಡ್ಡದಾಗೆ ಆಯ್ತು. ಬಟ್ ನಾನು ಅಂದ್ಕೊಂಡಿರೋ ವ್ಯಕ್ತಿ ಜೊತೆ ಆಗ್ಲಿಲ್ಲ, ಬೇರೆ ವ್ಯಕ್ತಿ ಜೊತೆ ಆಯ್ತು. ಅದೊಂದು ಮತ್ತೆ ಒಂದು ವಿಡಿಯೋವನ್ನ ಮಾಡಿದ್ದೆ, ಅದಕ್ಕೂ ಕೂಡ ಕಾಂಟ್ರವರ್ಸಿ ಆಯ್ತು. ನೋ ಪ್ರಾಬ್ಲಮ್, ನಾನು ಸಾರಿ ಇಬ್ರಿಗೂ ಕೇಳಿದೆ, ಕ್ಷಮೆಯನ್ನ ಇಬ್ರಿಗೂ ಯಾಚಿಸ್ದೆ. ಯಾಕೆಂದ್ರೆ I love universe, universe loves me. I love success, success loves me. ಬೇರೆಯವ್ರು ಯಾರಿಗಾದ್ರೂ ಒಂದು ಸಕ್ಸಸ್ ಸಿಕ್ಕಿದೆ ಅಂದ್ರೆ ನಾನು ಖುಷಿ ಪಡ್ತೀನಿ, ಕಂಗ್ರಾಚುಲೇಷನ್ ಅನ್ನ ಹೇಳ್ತೀನಿ. Because ನಾನು ಅವರ ಸಕ್ಸಸ್ಗೆ ಕಂಗ್ರಾಚುಲೇಷನ್ ಹೇಳ್ತಾ ಇದ್ದೀನಿ ಅಂದ್ರೆ ಅವರ ಯಶಸ್ಸನ್ನ ನಾನು ಬಯಸ್ತಾ ಇದ್ದೀನಿ ಅಂತ ಅರ್ಥ. It means universe ಏನ್ ನೋಡುತ್ತೆ ಅಂದ್ರೆ, ಎಸ್ ಇವನ್ಗೆ ಸಕ್ಸಸ್ ಇಷ್ಟ ಆಗ್ತಾ ಇದೆ, ಅದಕ್ಕೆ ಕಂಗ್ರಾಚುಲೇಟ್ ಮಾಡ್ತಾ ಇದ್ದಾನೆ ಅಂತೇಳಿ ಆ ಸಕ್ಸಸ್ ಅನ್ನ ನನಗೂ ಕೂಡ ಕೊಡುತ್ತೆ. ಈಗ ಯಾರಾದ್ರೂ ಒಬ್ಬ ಕೆಲಸ ತೆಗೆದುಕೊಂಡಿದ್ದಾನೆ ಅಂದ್ರೆ ನಾನ್ ನೋಡಿ ಇವನ್ ತಗೊಂಬಿಟ್ಟ, ಇವನು ಏನೇನೋ ಮಾಡೋ ಈ ತರ ಅವನ್ನ ನೋಡಿ ಅಸಹ್ಯ ಪಡ್ಕೊಂಡ್ರೆ, ಅಸೂಯೆ ಪಡ್ಕೊಂಡ್ರೆ, ಜಲಸ್ ಫೀಲ್ ಆಗಿದ್ದೀನಿ ಅಂದ್ರೆ ಯೂನಿವರ್ಸ್ ನೋಡುತ್ತೆ, ಓ ಇವನ್ಗೆ ಸಕ್ಸಸ್ ಅಂದ್ರೆ ಆಗಲ್ಲ, ಜಲಸ್ ಪಡ್ಕೋತಾ ಇದ್ದಾನೆ, ಯೂನಿವರ್ಸ್ ನನಗೆ ಕೊಡ್ತಾ ಹೋಗಲ್ಲ. ಸೊ ಕಾಂಟ್ರವರ್ಸಿ ಆಯ್ತು, ನೆಗೆಟಿವ್ ಆಗಿ ಪೋಟ್ರೆ ಆಯ್ತು, ತೊಂದರೆ ಇಲ್ಲ. ಯೂಶಲಿ ನೆಗೆಟಿವ್ ಆದ್ರೆ ಏನಾಗುತ್ತೆ ಹೇಳಿ, ನಮ್ಮ ಮಾರ್ಕೆಟ್ ಕಡಿಮೆ ಆಗುತ್ತೆ. ನೀವೊಂದು ಬಿಸ್ನೆಸ್ ಮಾಡಿ, ನೀವೊಂದು ಕ್ಲಾಸ್ ಮಾಡಕ್ ಹೋಗಿ ಕೋಚಿಂಗ್ ಸೆಂಟರ್ ನೆಗೆಟಿವ್ ಆದ್ರೆ ಮಾರ್ಕೆಟ್ ಕಮ್ಮಿ ಆಗುತ್ತೆ. ಬಟ್ ನಾನು ಸಾರಿನೂ ಕೇಳಿದೆ, ಎಲ್ಲನೂ ಕೇಳಿದೆ, please forgive me universe, sorry, please forgive me, I love you, thank you, ಇಷ್ಟೇ ಸಿಂಪಲ್. ಸೊ ಇದನ್ನ ಕೇಳಿದ ನಂತರ ತಾವು ಡೇಟಾನ ನೋಡಿ, ನಾಲ್ಕು ನಾಲ್ಕು, ನನ್ ಕಾಂಟ್ರವರ್ಸಿ ಆಗಿದ್ದೆ ನಾಲ್ಕು, ನೆಗೆಟಿವಿಟಿ ಆಗಿದ್ದೆ ನಾಲ್ಕು. ಬಟ್ ಅವತ್ತೇನಾಯ್ತು ಅಂದ್ರೆ ಒಂದ್ ಕಡೆ ಬೇರೆ ಕಡೆ ಒಂದ್ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದೆ, ಆ ಇನ್ವೆಸ್ಟ್ಮೆಂಟ್ ಇಂದಲೂ ಕೂಡ ಒಳ್ಳೆ ರಿಟರ್ನ್ ಸಿಕ್ತು. ನಂಬರ್ ಒನ್, ಒಂದು ಒಳ್ಳೆಯ ಗುಡ್ ನ್ಯೂಸ್. ನಂಬರ್ ಟು, ಅತಿ ಹೆಚ್ಚು ನೆಗೆಟಿವ್ ಆಗಿದೆ ಆಕ್ಚುಲಿ ಅಡ್ಮಿಷನ್ ನಮಗೆ ಕಡಿಮೆ ಆಗ್ಬೋದು, ನಮ್ದು seventy two percent seventy two percent per day increase ಆಯ್ತು. Seventy two percent, one percent two percent ಅಥವಾ ಟೆನ್ ಪರ್ಸೆಂಟ್ ಆದ್ರೆ ದೊಡ್ಡದು, ಸೆವೆಂಟಿ ಟೂ ಪರ್ಸೆಂಟ್ ಇನ್ಕ್ರೀಸ್ ಆಯ್ತು ನಮ್ಮ ಒಂದು ಕೋರ್ಸ್. ನೆಕ್ಸ್ಟ್ ಅದಾದ ನಂತರ ಓವರ್ ಆಲ್ ಈ ವೀಕಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ನಮ್ಮ ನಾವೇನ್ ಅನ್ಕೊಂಡಿದ್ವಲ್ಲ ಅದು ಇನ್ಕ್ರೀಸ್ ಆಗಿದೆ ಸಿಕ್ಸ್ಟಿ ಪರ್ಸೆಂಟ್. It means ನೀವು ಏನನ್ನ ಥಿಂಕ್ ಮಾಡ್ತೀರಾ, ನೀವೇನನ್ನ ಆಲೋಚಿಸ್ತೀರಾ, ಅದು ನೀವು ಆಗ್ತೀರಾ. According to psychology and scientifically prove ಆಗಿದೆ, manifestation is a science, not ಇದೊಂದು ಜ್ಯೋತಿಷ್ಯ ಅಲ್ಲ. ಕೆಲವ್ರು ಬಂದು ಅದು ಇದು ಕೇಳ್ತಾರೆ. ನಮ್ಮ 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 ವಿದ್ಯಾರ್ಥಿ ಇನ್ನೊಬ್ರು ಹೇಳ್ತಾ ಇದ್ರು, ಸರ್ ನಾನೊಂದೇನೋ ಮೇಕ್ ಓವರ್ ಸಮಥಿಂಗ್ ಏನೋ ಇಟ್ಕೊಂಡಿದ್ದೀನಿ ಸರ್, ನಾನು ಅದ್ರಲ್ಲಿ ಬಿಸ್ನೆಸ್ ಚೆನ್ನಾಗಿ ಮಾಡ್ಬೇಕು ಅಂತ. ಒಂದ್ ಫಿಫ್ಟೀನ್ ಕ್ಲಾಸ್ ಅನ್ನು ಅಟೆಂಡ್ ಮಾಡಿದ್ದಾರೆ, ನೀಟಾಗಿ ಕೇಳ್ಕೊಂಡಿದ್ದಾರೆ. ಅವ್ರಿಗೆ ಈ ವೀಕಲ್ಲಿ ಇಬ್ರು ಕ್ಲೈಂಟ್ ಸಿಕ್ಕಿದ್ದಾರೆ. ಕ್ಲೈಂಟ್ ಸಿಗ್ತಾ ಇರ್ಲಿಲ್ಲ, ಇಬ್ರು ಕ್ಲೈಂಟ್ ಸಿಕ್ಕಿದ್ದಾರೆ sir, I am happy sir. And ಹಳೆ ಹಳೆ ಕ್ಲಾಸಲ್ಲೂ ಕೂಡ ಹಳೆ ಹಲವಾರು ತಾವು ನೋಡಿರ್ತಿದ್ರಿ. ಅದಂತರ ನಮ್ಮ ಇನ್ನೊಬ್ರು ವಿದ್ಯಾರ್ಥಿ ಇದ್ದಾರೆ, ಅವ್ರ ಮನೆಯಲ್ಲಿ ತುಂಬಾ ನೆಗೆಟಿವಿಟಿ, ಬ್ಲಾಕ್ ಮ್ಯಾಜಿಕ್, ಮಾಟ ಮಂತ್ರ, ಅದು ಇದು ಏನೇನೋ ನಂಬ್ಕೋತಾ ಇದ್ರು. ಅಂಡ್ ಡೆಫಿನೆಟ್ಲಿ ಅವೆಲ್ಲ ತಲೆಗೆ ಬಂದಿದ್ದಾವೆ, ನಮ್ಮಲ್ಲಿ ನೆಗೆಟಿವಿಟಿ ನಾವು ಅಟ್ರಾಕ್ಟ್ ಮಾಡ್ಕೋತಾ ಇರ್ತೀವಿ. ಅಂಡ್ ಅದೇ ರೀತಿಯ ಸೂಚನೆಗಳು ಕಾಣ್ತಾ ಇದ್ವು, ನೆಮ್ಮದಿ ಇರ್ತಿರ್ಲಿಲ್ಲ. ಬಟ್ ಈ manifestation ಬಗ್ಗೆ ಅವರು ಅಟೆಂಡ್ ಮಾಡ್ಲಿಕ್ಕೆ ಶುರುವಾದ ನಂತರ ಕಂಪ್ಲೀಟ್ಲಿ ಅವರು ಪಾಸಿಟಿವ್ ಆಗಿ ಬದಲಾಗಿದ್ದಾರೆ. ಅಂಡ್ ಅವ್ರ ಮನೇಲಿ ಇರ್ತಕ್ಕಂತಹ ಬಹುತೇಕ ಪ್ರಾಬ್ಲಮ್ಗಳು ಸಾಲ್ವ್ ಆಗ್ತಾ ಸಾಲ್ವ್ ಆಗ್ತಾ ಬಂದಿದ್ದಾವೆ. ಈಗ ಒಂದ್ ಯಾವ್ದೋ ಒಂದು ಪ್ರಾಪರ್ಟಿ ಸಮಥಿಂಗ್ ಏನೋ ಮಾಡ್ತಾ ಇದ್ದಾರೆ, ಪ್ರಾಪರ್ಟಿ ತುಂಬಾ ಇಶ್ಯೂಸ್ ಇತ್ತು ಅವ್ರದ್ದು, ಸಮಥಿಂಗ್ ಏನೋ ಮಾಡ್ತಿದ್ದಾರೆ, ಹ್ಮ್ ಚೆನ್ನಾಗ್ ಆಗ್ತಾ ಇದೆ, ಗಾಡ್ ಬ್ಲೆಸ್ you, ಚೆನ್ನಾಗಾಗ್ಲಿ ಅವ್ರಿಗೆ. ಸೊ ಇಷ್ಟೇ ಅಲ್ಲ, ಟೋಟಲ್ ಲೆವೆನ್ ಪರ್ಸೆಂಟ್ ನಮ್ಮ ಟರ್ನ್ ಓವರ್ ಇನ್ಕ್ರೀಸ್ ಆಗಿದೆ. ನಮ್ಮ turn over eleven percent increase ಆಗಿದೆ. ನಮ್ಗೆ ಯಾವುದೇ ಒಂದು ನೆಗೆಟಿವಿಟಿ ಆಗಿದೆ ಅಂದಾಗ, ನಾವ್ ಏನಾದ್ರು ಬಿಸ್ನೆಸ್ ಅಲ್ಲಿ ಅಥವಾ ಯಾವುದೋ ಓದೋ ಮ್ಯಾಟರ್ ಅಲ್ಲಿ ಆಗ್ಲಿ ಸೋತಿದೀವಿ ಅಂದಾಗ ಡಿಪ್ರೆಷನ್ ಹೋಗ್ಬಾರ್ದು. ಅಯ್ಯೋ ಹಿಂಗಾಯ್ತಲ್ಲ, ಅಯ್ಯೋ ಹಿಂಗಾಯ್ತಲ್ಲ, ಅಯ್ಯೋ ಹಿಂಗಾಯ್ತಲ್ಲ ಅಂದ್ರೆ ನೀನ್ ಆ ನೆಗೆಟಿವಿಟಿಯನ್ನ ಮತ್ತಷ್ಟು ಅಟ್ರಾಕ್ಟ್ ಮಾಡ್ಕೋತಿರ್ತೀಯ. ಎಂಜಾಯ್, ಎಸ್ ಡೆಫಿನೆಟ್ಲಿ ಇದಾಗಿದೆ, ಇದರಿಂದ ನಾನು ಕಲಿತೀನಿ, ನಾನು ಇದರಿಂದ ಕಲಿತೀನಿ, ಅದರಿಂದ ಆಚೆ ಬರ್ತೀನಿ. ಎಂಜಾಯ್ ಮಾಡಿ. ಯಾವುದೇ ಒಂದು ನೋವು, ಯಾವುದೇ ಒಂದು ಕಷ್ಟ, ನಿಮ್ ಬಿಸ್ನೆಸ್ ಅಲ್ಲಿ ಲಾಸ್ ಆಗಿರ್ಬೋದು, ನಿಮ್ಮ ಯಾವುದೇ ರಿಲೇಶನ್ಶಿಪ್ ಅಲ್ಲಿ ಏನೇ ಆಗ್ಲಿ ತೊಂದರೆ ಇಲ್ಲ. ಬೆಳಿಗ್ಗೆ ಯಾರೊಬ್ರು ನಮ್ಮ ಯಾರೊಬ್ರು ಸ್ಟೂಡೆಂಟೇ ಕಾಲ್ ಮಾಡಿದ್ರು, ಸರ್ ಹಿಂಗ್ ಹಿಂಗಾಯ್ತು ಸರ್ ಅಂತ ಹೇಳಿ. ಅವ್ರಿಗೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಟೈಮ್ ಅನ್ನ ಕೊಟ್ಟೆ. ಐದು ವರ್ಷ ಲವ್ ಅಂತ ಏನೋ ಸಮಥಿಂಗ್ ಸಮಥಿಂಗ್. ಸೊ ಐದು ಒಂದ್ ಹದಿನೈದು ನಿಮಿಷ ಟೈಮ್ ಅಷ್ಟೇ ಕೊಟ್ಟಿದ್ದು, ಅವ್ರೊಂದು ರಿಲೀಫ್ ಆದ್ರು. It means ಅವ್ರು ಅದ್ರಲ್ಲೇ ಇದಾರೆ ಅಂದ್ರೆ ಆ ನೆಗೆಟಿವಿಟಿಯನ್ನ ಮತ್ತೆ ಅಟ್ರಾಕ್ಟ್ ಮಾಡ್ಕೋತಾ ಇರ್ತಾರೆ. ಫಾರ್ ಎಕ್ಸಾಂಪಲ್, ನಾವು ಲೈಫ್ಗೆ ಯಾರೇ ಬರ್ಲಿ, ಅದ್ರಲ್ಲಿ ಇನ್ನ ಇದ್ರಲ್ಲಿ ಕಾಸ್ಮಿಕ್ ಮತ್ತೆ ಸೋಲು, ನಮ್ಮ ಆತ್ಮ ಅದೆಲ್ಲ ಬರುತ್ತೆ, ಅದು ನಿಮಗ್ ಬೇಡ, ತಿಳ್ಕೊಂಡ್ರೆ ಒಳ್ಳೇದೇನೆ. ನೋಡಿ, ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಯಾವ್ದಾದ್ರೂ ನಮಗೆ ಗೊತ್ತಿಲ್ಲ ಅಂದ ಮಾತ್ರಕ್ಕೆ ಅದು ಇಲ್ಲ ಅಂತ ಅರ್ಥ ಅಲ್ಲ. ಫಾರ್ ಎಕ್ಸಾಂಪಲ್, ಲಕ್ಷಾಂತರ ನಕ್ಷತ್ರಗಳು ಸೇರ್ಕೊಂಡು ನಕ್ಷತ್ರ ಪುಂಜಗಳಾಗಿರ್ತವೆ, ಲಕ್ಷಾಂತರ ನಕ್ಷತ್ರ ಪುಂಜಗಳು ಸೇರಿ ಗ್ಯಾಲಕ್ಸಿ ಆಗಿರ್ತವೆ. ಅಂತ ಲಕ್ಷಾಂತರ ಗ್ಯಾಲಕ್ಸಿಗಳು ಸೇರ್ಕೊಂಡು ಒಂದು ಯೂನಿವರ್ಸ್ ಆಗಿರುತ್ತೆ, ಮಿಲಿಯನ್ ಗಟ್ಟಲೆ ಗ್ಯಾಲಕ್ಸಿಗಳು ಸೇರ್ಕೊಂಡು. ಅಂತ ಲಕ್ಷಾಂತರ ನಕ್ಷತ್ರ ಪುಂಜಗಳಲ್ಲಿ ಒಂದ್ ಯಾವ್ದೋ ಒಂದು ಸರ್ವೇ ಸಾಮಾನ್ಯ ಯಾವ್ದೋ ಒಂದು ನಕ್ಷತ್ರ ಪುಂಜ ಗ್ಯಾಲಕ್ಸಿ ನಮ್ದು ಮಿಲ್ಕಿವೇ, ಲಕ್ಷಾಂತರದಲ್ಲಿ ಒಂದು ಮಿಲ್ಕಿವೇ, ಅದ್ರಲ್ಲಿ ಸೋಲಾರ್ ಸಿಸ್ಟಮ್ ಒಂದು, ಆ ಸೋಲಾರ್ ಸಿಸ್ಟಮ್ ಅಲ್ಲಿ ಇಷ್ಟೊಂದು ಗ್ರಹಗಳು, ಅದ್ರಲ್ಲಿ ಒಂದು ಚಿಕ್ಕ ಗ್ರಹ ನಮ್ಮ ಭೂಮಿ. ಇದ್ರ ಬಗ್ಗೆನೆ ನಾವು ತಿಳ್ಕೊಂಡಿರೋ zero point zero zero one percent ನಮ್ಮ ಸೈಂಟಿಸ್ಟ್ ತಿಳ್ಕೊಂಡಿರೋದು. ಹಂಗಂದ ಮಾತ್ರಕ್ಕೆ ಇನ್ನು ಮಿಕ್ಕಿರ್ತಕ್ಕಂತ ಇನ್ನ ಎಲ್ಲಾ ಗ್ಯಾಲಕ್ಸಿಗಳ ಬಗ್ಗೆ ಯೋಚನೆ ಮಾಡಿ ಒಂದ್ಸರ್ತಿ. ನಮಗೆ ಇರೋ ಒಂದು ಗ್ಯಾಲಕ್ಸಿ ಬಗ್ಗೆನೇ ತಿಳ್ಕೊಳಕ್ ಆಗ್ತಿಲ್ಲ, ಇನ್ನ ಲಕ್ಷಾಂತರ ಗ್ಯಾಲಕ್ಸಿ, ನಕ್ಷತ್ರಗಳ ನಕ್ಷತ್ರ ಪುಂಜಗಳು. ಹಂಗಂತ ನಾವು ತಿಳ್ಕೊಂಡಿಲ್ಲ ಅಂದ್ರೆ ಅವೆಲ್ಲ ಇಲ್ಲ ಅಂತನ ಅರ್ಥ?
ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಒಂದು ಬುಕ್ ಅಲ್ಲಿ ಬರೀತಾ ಹೋಗ್ತಾರೆ. ಏನಾದ್ರು ರೈಟ್ ಬ್ರದರ್ಸ್ ನಾವು ಆರ್ಬೋದು ಅಕ್ಕಿಯಂತೆ ಗಾಳಿಲಿ ಅಂತ ಆಗ ಹೇಳ್ದಾಗ ಯಾರು ನಂಬಲಿಲ್ಲ. ಅಯ್ಯೋ ದಡ್ಡ, ಗಾಳಿಗಿಂದ ಹಗುರಾಗಿ ನಾವೇನಿಲ್ಲ, ಬಿದ್ದೋಗ್ತೀವಿ, ಹಾರಕ್ಕಾಗಲ್ಲ. ಕಂಡಿಡಿದ್ರು ವಿಮಾನನ. ಒಂದು ಇನ್ನೂರು ಇನ್ನೂರ ಐವತ್ತು ವರ್ಷ ಅಥವಾ ಮುನ್ನೂರು ವರ್ಷ ಹಿಂದೆ ಹೋಗ್ಬಿಟ್ಟು ನಾವು ಎಲ್ಲೋ ಜಗತ್ತಲ್ಲಿ ಇರಾನ್ ಇರಾಕ್ ಇದ್ದ ನಡೆದ್ರೆ ಮೊಬೈಲ್ ಅಲ್ಲಿ ಒಂದು ಕೈಯಲ್ಲಿ ಇಟ್ಕೊಂಡು ಏನೋ ಒಂದು ಪೆಟ್ಟಿಗೆ ಇರುತ್ತೆ, ಅದ್ರಲ್ಲಿ ಅಲ್ಲಿ ನಡೆಯೋದಿಲ್ಲ ಲೈವ್ ಅಲ್ಲಿ ನೋಡ್ಬೋದು ಅಂದ್ರೆ ಅಯ್ಯೋ ಹುಚ್ಚ ನೀನು ಅಂತ ಹೊಡೆದಿರೋರು. ಸತ್ಯ ಹೇಳಿದಕ್ಕೆ ಗೆಲಿಲಿಯೋಗೆ ಟೀಕೆ ಮಾಡಿದ್ರು. It means ತಮಗೆ ಗೊತ್ತಿಲ್ಲ ಅಂದಾಗ ಸಮಾಜ ತಿರಸ್ಕಾರ ಮಾಡುವುದು ಖಚಿತ. ಆದ್ರೆ ಅದಕ್ಕೆ ಒಂದನ್ನು ತಿಳ್ಕೊಳ್ಳಿ, ತಮಗೆ ಗೊತ್ತಿಲ್ಲ ಅಂತ ಮಾತ್ರಕ್ಕೆ ಅದಿಲ್ಲ ಅಂತ ಅಲ್ಲ ಅರ್ಥ. ಅಂಡ್ ನೀವು ತಿಳ್ಕೊಳ್ಳಿ ಬಿಡಿ, ನನಗೇನು ಅದರಿಂದ ಆಗ್ಬೇಕಾಗಿಲ್ಲ. ಬಟ್ ನಾನು ಹೇಳ್ತಿರ್ತಕ್ಕಂಥದ್ದು ಡೆಫಿನೆಟ್ಲಿ ಒಂದು ಪಾಸಿಟಿವ್ ಎನರ್ಜಿ ಇದೆ. ಸೊ ಇಷ್ಟೆಲ್ಲ ನಮ್ಮ ಈ ವೀಕಲ್ಲಿ ನಡೆದಿರ್ತಕ್ಕಂಥದ್ದು. ಅನೇಕ ಉದಾಹರಣೆಗಳನ್ನ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. manifestation ಅಂತೇಳಿ ಒಂದು ಇದಿದೆ, ಬೇಕಾದ್ರೆ ನೋಡಿ, ರಿಸಲ್ಟ್ ಅನ್ನ ವಿತ್ ಪ್ರೂಫ್ ಅನ್ನ ಹಾಕಿದ್ದೀನಿ. ಅದಾದ ನಂತರ ನಮ್ಮ ಇನ್ನೊಬ್ರು manifestation student sir open open ಬಗ್ಗೆ ತಿಳ್ಕೊಂಡಿದ್ದೆ ಸರ್, ಮತ್ತೆ ಮಾಡಿದ್ದೆ ಸರ್ ಮನಿ ಬಗ್ಗೆ. ಬಟ್ ನೀವು ಇದ್ರ ಬಗ್ಗೆ ಹೇಳಿದ ಮೇಲೆ ನನ್ನ ಫ್ರೆಂಡ್ಗೋಸ್ಕರ ಅವರ ಇಷ್ಟಪಟ್ಟಿರೋ ಜಾಬ್ ಸಿಗ್ಲಿ, ಅವ್ರು ಇಷ್ಟಪಟ್ಟಿರೋ ಜಾಬ್ ಸಿಗ್ಲಿ ಅಂತ ಹೇಳಿ ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಕ್ಟೇಷನ್ ಸ್ಯಾಲ್ರಿಗೆ ಅಂತ ಹೇಳಿ ಓಪನ್ ಓಪನ್ ಪ್ರೇಯರ್ ಅನ್ನ ಮಾಡಿದ್ದೆ ನಾನು. ಸೊ ಮಿರಾಕಲ್ ಅಂದ್ರೆ within a week, one week ಅಷ್ಟೇ ಸರ್ ನಾನು ಮಾಡಿದ್ದು. ಅವ್ರಿಗೆ ಇಂಟರ್ವ್ಯೂ ಕೂಡ ಬಂತು, ಆಫ್ಟರ್ ಎ ವೀಕ್ ಜಾಬ್ ಕೂಡ ಸಿಕ್ತು, ಅವ್ರು ಇಷ್ಟಪಟ್ಟಿದ್ದೆ ಸಿಕ್ಕಿದೆ. ಇವಾಗ ಇವಾಗ ಈಗ ಈಗವರೆಗೂ ತುಂಬಾ ಹ್ಯಾಪಿ ಆಗ್ತಿದೆ ಸರ್. ಈಗ ಅವ್ರಿಗೆ ತುಂಬಾ ಹ್ಯಾಪಿ ಆಗಿದೆ ಸರ್. ನಾನು ಒನ್ ಮಂತ್ ಈ ಪ್ರೇಯರ್ ಮಾಡ್ಬೇಕು ಅನ್ಕೊಂಡಿದ್ದು, ಬಟ್ ಫಾಸ್ಟೆಸ್ಟ್ ರಿಸಲ್ಟ್ ನೋಡಿ ನನಗೆ ಆಶ್ಚರ್ಯ ಸರ್. ಅಂದ್ರೆ ಒನ್ ಮಂತ್ ಅನ್ಕೊಂಡಿದ್ರಂತ ಅವರು, ಒನ್ ಮಂತ್ ಅಲ್ಲಿ ಇಷ್ಟ ಆಗ್ಬೇಕು ಅಂತ, but with in a week ಆಗಿದೆ. ಡೆಫಿನೆಟ್ಲಿ ಸಮ್ಟೈಮ್ಸ್ ಹಾಗೆ ಆಗತ್ತೆ. ಅಲ್ಲ, ಅನೇಕ ರಿಸಲ್ಟ್ ಗಳನ್ನ ನಾವು ನೋಡಿದೀವಿ ಈ ರೀತಿ. ಸೊ ತಮಗೆ ಇನ್ನ ಇನ್ನ ಅನೇಕ ಅಚ್ಚರಿಗಳು ಕೂಡ ಈ ವೀಕಲ್ಲಿ ಇದ್ವು. ಅಂಡ್ ಇನ್ನೂ ಒಂದೇನು ಅಂತಂದ್ರೆ, ನಿಮ್ಗೆ ಸಹಜ ನೆಗೆಟಿವ್ ಬರ್ತಕ್ಕಂಥ ಸಹಜ ನೋಡಿ, ಒಂದು ಸೈನ್ಸ್ ಒಂದು ಸೈಕಾಲಜಿ ತಿಳ್ಕೊಂಬಿಡಿ. ನೀವೇನನ್ನ ನೋಡ್ತೀರಾ, ನೀವೇನನ್ನ ಥಾಟ್, ನಿಮ್ಮ ಆಲೋಚನೆ ಹೇಗಿರುತ್ತೆ, ನಿಮ್ಮ ಯೋಜನೆ ಯಾವ ರೀತಿ ಇರುತ್ತೆ, ನಿಮ್ಮ ಕೆಲಸ ಯಾವ ರೀತಿ ಇರುತ್ತೆ, ಇದೇ ನೀವಾಗೋದು. ನಿಮ್ಮ ಯೋಚನೆ, ನಿಮ್ಮ ಪ್ಲಾನಿಂಗ್, ನಿಮ್ಮ ಥಾಟ್, ನಿಮ್ಮ ಆಲೋಚನೆ, ನಿಮ್ಮ ಕರ್ಮ, it means ಕಾಯಕ, ನೀವೇನ್ ಕೆಲಸ ಮಾಡ್ತೀರಾ, ಇದೆಲ್ಲವೂ ಕೂಡ ಒಂದು ದಿಕ್ಕಿನ ಕಡೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದೇ manifestation. ಇದೇ ಒಂದು ಸ್ಪಿರಿಚುವಲ್. ಇದಂದ್ರೆ ಜ್ಯೋತಿಷ್ಯ, ಇದಂದ್ರೆ ಅದು ಇದು, no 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 no, ಇದೊಂದು ಸೈನ್ಸ್. ಸೊ ಇದ್ರ ಬಗ್ಗೆ ಒಂದು ವಿಡಿಯೋದಲ್ಲಿ ನಾವು ಮಾತಾಡ್ಲಿಕ್ಕೆ ಆಗಲ್ಲ. ಅನೇಕ ವಿಡಿಯೋಗಳಲ್ಲಿ ನಾವು ಅನೇಕ ವಿಚಾರಗಳನ್ನ ಇದ್ರ ಬಗ್ಗೆ ಹೇಳಿದೀವಿ. ಸುಮಾರು ಹದಿನೈದು ವಿಡಿಯೋಗಳಾಗಿದ್ದಾವೆ. ದಯವಿಟ್ಟು ಅದನ್ನ ನೋಡಿ, ಅದನ್ನ ನೋಡಿ ಆರಾಮವಾಗಿ ತಾವು ಕೂಡ ತಮ್ಮ ಲೈಫಲ್ಲಿ ಏನಾದ್ರೂ ಸಾಧನೆ ಮಾಡ್ಕೋಬೇಕು ಅಂತಿದ್ರೆ ಅದನ್ನ ಫಾಲೋ ಮಾಡ್ತಾ ಬನ್ನಿ. ನಾನು ಇನ್ನೂ ಒಂದು ಎಕ್ಸಾಂಪಲ್ ಅನ್ನ ಹೇಳ್ಬೇಕು. ಇದು ಹೆಂಗೆ ಅಂದ್ರೆ, ನಮಸ್ತೆಗೆ ಊಟಕ್ಕೆ ಹೋಗಿದ್ವಿ ಹೋಟೆಲ್ಗೆ. ಊಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಫಸ್ಟ್ ದಿನ ಸ್ಪೂನ್ ನಾವು ನೀಟಾಗಿ ತೊಳೆದಿರ್ಲಿಲ್ಲ, ಏಳು ಬಂದಿದೆ. ಸೆಕೆಂಡ್ ಡೇನು ಹಂಗೆ ಮಾಡಿದ್ದ. ಆ, ನಾನೇ ಯಾವಾಗ್ಲೂ ಹೇಳ್ತಾ ಇರ್ತೀನಿ ಕೂಗಾಡ್ಬೇಡಿ ಅಂತ. ರೋಡಲ್ಲಿ ಯಾರಾದ್ರೂ ಗಾಡಿ ಟಚ್ ಆಯ್ತು ಅನ್ಕೊಳ್ಳಿ, ಆಫೀಸ್ಗೆ ಹೋಗ್ತಾ ಇದೀರಾ, ಟಚ್ ಆದ್ರೆ ಕೂ ಅವ್ನ್ ಕೂಗಾಡೋದು ಇವ್ನ್ ಜಸ್ಟ್ ಒಂದ್ ಸ್ಮೈಲ್ ಮಾಡಿ, ಸಾರಿ ಸರ್ ನಿಮ್ಗೇನಾದ್ರು ಆಗಿದೆ, ನನ್ನ ಪ್ರಾಬ್ಲಮ್ ನಾನು ಕ್ಲಿಯರ್ ಮಾಡಿದೆ ಸರ್, ನನ್ ದುಡ್ಡು ಮುಗ್ದೋಯ್ತು. ಬಟ್ ನಾವ್ ಲೈವ್ ಹೆಂಗ್ ಟಚ್ ಮಾಡಿದೆ ನೋಡ್ಕೊಂಬಂದೆ ಆ ಸಿಗ್ನಲ್ಲಿ, ನೀನ್ ಅಷ್ಟೆಲ್ಲ ಕೂಗಾಡ್ತಿದ್ಯಲ್ಲ, ಒಂದು ವೀಕ್ ಆಗ್ತಾ ಅಷ್ಟೆಲ್ಲ ಕೋಪ ಮಾಡ್ಕೊಂಡಿದ್ಯಲ್ಲ, ನಿನ್ಗೆ ಒಂದು ವೀಕ್ ಆಗ್ತಕ್ಕಂತಹ ಸ್ಟ್ರೆಸ್ಸು ಆ ಒಂದು ಗಲಾಟೆಯಿಂದ ಆಗುತ್ತೆ. ಅವತ್ ಕಂಪ್ಲೀಟ್ ಆಗಿ ನೀನ್ ಯಾವ ಕೆಲಸವನ್ನು ಮಾಡ್ಲಿಕ್ಕೆ ಆಗಲ್ಲ. ಬಟ್ ಇದೇ ಇರುತ್ತೆ, ಆಫೀಸ್ಗೆ ಹೋದ್ರು ಇದೇ ಇರುತ್ತೆ, ಅಲ್ಲೋದ್ರು ಇದೇ ಇರುತ್ತೆ. ನಮಗೂ ಮೊನ್ನೆ ಅದಂಗೆ ಆಗಿದೆ, ಏನೋ ನೆಗೆಟಿವಿಟಿ ಆಯ್ತು, ಸಾರಿ ಕೇಳಿದ್ದು ಅವ್ರಿಗೋಸ್ಕರ ಅಲ್ಲ ನಮಿಗೋಸ್ಕರ. ನಾವು ಕರೆಕ್ಟ್ ಆಗಿರ್ಬೇಕು ಅಂದ್ರೆ ಜಸ್ಟ್ ಸಾರಿ, ಯಾವಾಗಲೂ Gratitude ಇಂದ ಇರ್ಲಿ. Thank you universe, ನನ್ಗೆ ಅಟ್ಲೀಸ್ಟ್ ಈ ಬಟ್ಟೆಯನ್ನ ಕೊಟ್ಟಿದ್ಯಾ, ಇವತ್ತೊಳ್ಳೆ ಊಟ ಮಾಡ್ಕೊಂಡ್ ಬಂದಿದ್ದೀನಿ, ಇಷ್ಟೊಳ್ಳೆ ಸ್ಟುಡಿಯೋದಲ್ಲಿ ನಿನ್ಕೊಂಡು ಕ್ಲಾಸ್ ಮಾಡ್ತಾ ಇದ್ದೀನಿ, ಇಷ್ಟು ಚಂದ ವಿದ್ಯಾರ್ಥಿಗಳನ್ನ ಕೊಟ್ಟಿದ್ಯಾ, thank you. ನನ್ನ ಪೇರೆಂಟ್ಸ್ ಅನ್ನ ಕೊಟ್ಟಿದ್ಯಾ, ಎಷ್ಟೋ ಜನ ಬೆಳಿಗ್ಗೆ ಮಲ್ಕೊಂಡಿದ್ರೆ ಎದ್ದೇಳಲ್ಲ, ನಾನು ಇವತ್ತು ಎದ್ದಿದ್ದೀನಿ, thank you. ಎಷ್ಟು ಸಾಧ್ಯನೋ ಅಷ್ಟು Gratitude ಬೆಳೆಸ್ಕೋತಾ ಬನ್ನಿ. ಆಫೀಸಲ್ಲಿ ನಿಮ್ಗೆ ಯಾವ್ದಾದ್ರು ಒಂದು ಸ್ಮಾಲ್ ಹೆಲ್ಪ್ ಮಾಡಿದ್ರ thank you ಹೇಳಿ, ಸ್ಕೂಲ್ ಒಂದು ಸ್ಮಾಲ್ ಹೆಲ್ಪ್ ಮಾಡಿದ್ರ thank you ಹೇಳಿ. ಒಬ್ಬ ಬಿಸ್ನೆಸ್ ಮ್ಯಾನ್ಗೂ ನಮಗೂ ಇರ್ತಕ್ಕಂಥ ವ್ಯತ್ಯಾಸ ಇಷ್ಟೇ. ಒಬ್ಬ ಬಿಸ್ನೆಸ್ ಮ್ಯಾನ್ ಹೆಂಗ್ ಥಿಂಕ್ ಮಾಡ್ತಾನೆ ಅಂದ್ರೆ ಯಾವಾಗಲೂ ಕೂಡ ಯಾವ್ದಕ್ಕಾದ್ರೂ Gratitude ಇಂದ ಇರ್ತಾನೆ, ಸಕಾರಾತ್ಮಕ ಮನೋಭಾವನೆ ಇರುತ್ತೆ, ನೆಗೆಟಿವಿಟಿ ಅವನಲ್ಲಿ ಇರಲ್ಲ. ಮೈಕ್ರೋಸಾಫ್ಟ್ ಸಂಸ್ಥಾಪಕರು ಒಂದ್ ಕತೆ ಒಂದ್ ಕಡೆ ಒಂದ್ ಮಾತು ಹೇಳ್ತಾರೆ, ನಮ್ಮ ಮೈಂಡ್ ಸೆಟ್ ಬಗ್ಗೆ ಇಲ್ಲಿವರೆಗೂ ಯಾವನು ಕೂಡ ಕಂಡುಹಿಡಿಯಕ್ಕಾಗಲ್ಲ, ಅದನ್ನ ಡಿಕೋಡ್ ಮಾಡಕ್ಕಾಗಲ್ಲ, ಅಷ್ಟು ಅಗಾಧವಾಗಿರ್ತಕ್ಕಂಥದ್ದು ನಮ್ಮ mind set. Subconscious mind, universe, manifestation, ಇದೆಲ್ಲ ಹೊಸ ವರ್ಡ್ ಅನ್ಕೋತಿದ್ದೀರಾ, ಬಟ್ ಇದ್ಯಾವ್ದು ಹೊಸದಲ್ಲ, ನಮ್ಮ ವೇದಗಳ ಕಾಲದಿಂದನೂ ನಾವು ಮಾಡ್ಕೊಂಡ್ ಬರ್ತಾ ಇದೀವಿ. ಫಾರ್ ಎಕ್ಸಾಂಪಲ್, ಮನೇಲಿ ಏನಾದ್ರು ಒಂದು ಕೆಟ್ಟದಾಗುತ್ತೆ ಅಂತ ನಾವು ಮಾತಾಡ್ತಾ ಇರ್ಬೇಕಾದ್ರೆ, ಏಯ್ ಸುಮ್ನೆ ಇರೋ ಹಂಗೆಲ್ಲ ಅನ್ಬೇಡಿ ಅಂತಾರೆ. ಏ ನೀನ್ ಏನ್ ಮಾತಾಡ್ತೀಯ ಯಾವಾಗ್ಲೂ, ನಾಸ್ಬಾಯ್ ನುಡಿಬೇಡ ಅಂತ ಕೆಲವು ಕಡೆ ಅಂತಾರೆ. ಇನ್ ಕೆಲವು ಕಡೆ ಏ ಅಸ್ತು ದೇವತೆಗಳಿರ್ತವೆ, ಅಸ್ತು ಅಂದ್ಬಿಡ್ತವೆ, ಹಂಗೆಲ್ಲ ಅನ್ಬೇಡ, ಆಮೇಲೆ ನೀನ್ ಅನ್ಕೊಂಡಿರೋ ನೆಗೆಟಿವಿಟಿನೇ ಆಗುತ್ತೆ. ಇನ್ನೊಂದ್ ಕಡೆ ಇನ್ನ ಕೆಲವು ಹಳ್ಳಿ ಕಡೆ ಒಂದು ಗಾದೆಗಳು ಹೇಳ್ತಾರೆ, ಅಲ್ಲಗಿತ್ತು ಸುಳ್ಳಲ್ಲಿತ್ತು ನುಡಿಬೇಡ ಕಣೋ ಅದೆಲ್ಲ ಅಂತ. ಇದೇ manifestation. ನೆಗೆಟಿವ್ ಮಾತಾಡಬೇಡ ಫಸ್ಟ್, ನೆಗೆಟಿವ್ ಆಲೋಚನೆಯನ್ನ ಮಾಡ್ಬೇಡ. ಬ್ರೈನ್ ಬಾಡಿ ಕಮ್ಯುನಿಕೇಶನ್ಸ್ ಅಂತಕ್ಕಂತಹ ಒಂದು ಥಾಟ್ ಅನ್ನ ಕೇಳಿರ್ಬೋದು ತಾವು. ಅದನ್ನ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಎಲ್ಲಾದ್ರೂ ಬುಕ್ಸ್ ಅಲ್ಲಿ ಸಿಕ್ಕಿದ್ರೆ ಓದ್ ನೋಡಿ, ಬ್ರೈನ್ ಬಾಡಿ ಕಮ್ಯುನಿಕೇಶನ್ಸ್. ಫ್ರೆಂಡ್ಸ್ನೆಲ್ಲ ಮನೆಗೆ ಇನ್ವೈಟ್ ಮಾಡಿ ತಾವು ಒಂದು ವರ್ಷದ ನಂತರ ಏನಾಗ್ಬೇಕು ಅನ್ಕೊಂಡಿದ್ದೀರಾ ಬರೀರಿ ಅಂತ ಹೇಳ್ತಾರೆ. ಎಲ್ರು ಏ ಇವನೇನೋ ಹೇಳ್ತಾವನೆ ಅಂತ ಹೇಳಿ ಒಬ್ಬ ಬರೀತಾನೆ, ನೆಕ್ಸ್ಟ್ ವರ್ಷ ನಾನು ಸತ್ತೋಗ್ತೀನಿ ಅಂತ. ಇನ್ನೊಬ್ರು ಬರೀತಾರೆ, ನನ್ನ ಮಗುಗೆ ಕೆಲಸ ಸಿಗುತ್ತೆ ಒಳ್ಳೇದು ಅಂತ. ಈ ತರ ಅನೇಕ ಜನಗಳು ಅನೇಕ ಬರೆದು ಹಾಕ್ ಹೋಗ್ತಾರೆ. ಒಂದ್ ವರ್ಷದ ನಂತರ ಅದನ್ನ ತೆಗೆದು ನೋಡ್ತಾನೆ, ಯಾರು ಸತ್ತೋಗ್ತೀನಿ ಅಂತ ಬರ್ದಿರ್ತಾನಲ್ಲ ಅವ್ನು ಸತ್ತೋಗಿರ್ತಾನೆ. ಸರ್ಚ್ ಮಾಡಿ, ಬುಕ್ಸ್ ಓದಿ.
ನೀವು ಅಂದ್ಕೊಂಡಿರೋದು ನೀವು ಆಗ್ಬೋದು. ಹಂಗಂತ ನಾನು ಕುತ್ಕೊಂಡು ನನ್ಗೊಂದ್ ಕೋಟಿ ಸಂಪಾದನೆ ಮಾಡ್ತೀನಿ, ಎಸ್ ಮಾಡ್ಬೋದು, ಅದ್ರ ಕಡೆ ನಿನ್ ಕೆಲಸ ಮುಂದುವರ್ಸು. ಸುಮ್ನೆ ಕುತ್ಕೊಂಡು ಹೇಳಿದ್ರಾಗಲ್ಲ. ನಾನು ಯಾವಾಗ್ಲೂ ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, ಅವ್ರ ಹತ್ರ ಮಾತಾಡ್ತಾ ಇರ್ತೀನಿ. ಅವ್ರಿಗೆ ಅವ್ರ ಫ್ರೆಂಡ್ ಒಬ್ರು ಇದ್ದಾರೆ, ಅವ್ರು ಹೋಗಿ ಅವ್ರ ಟ್ಯಾಟೋ ಹಾಕಿಸ್ಕೊಂಡ್ ಬಂದಿದ್ದಾರೆ, ನಾನೊಬ್ಬ ಆಗರ್ಭ ಶ್ರೀಮಂತ ಅಂತ. ಡೆಫಿನೆಟ್ಲಿ ಇನ್ನೊಂದು ಐದರಿಂದ ಹತ್ತು ವರ್ಷ ಆಗರ್ಭ ಶ್ರೀಮಂತ ಅವ್ರಾಗಿರ್ತಾರೆ. Because ಅವರ ಆಲೋಚನೆ, ಅವರ ಥಾಟು, ಅವ್ರ ಕಣ್ಣು ಮುಂದೆ ನಾನೊಬ್ಬ ಆಗರ್ಭ ಶ್ರೀಮಂತ ಆಗ್ಬೇಕಾಗ್ಬೇಕು ಅನ್ಕೊಂಡ್ರೆ ಸಾಲದು. ಬೆಳಗ್ಗೆ ಎದ್ದು ಅದ್ರ ಕೆಲಸನೇ ಮಾಡ್ಬೇಕು. ಅವ್ರು ಅದನ್ನ ಮಾಡ್ತಿದ್ದಾರೆ. ಇವತ್ತು ಒಂದು ಬಾಡಿಗೆ ಮನೇಲಿದ್ದಾರೆ, ಒನ್ ಆರ್ ಕೆಲ್ಲಿದ್ದಾರೆ. In five to ten year ನಾನು ಅವ್ರ ಬಗ್ಗೆ ಹೇಳ್ತೀನಿ, ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಇನ್ನೊಂದು ಫೈವ್ ಇಯರ್ ಆಗರ್ಭ ಶ್ರೀಮಂತರಾಗಿರ್ತಾರೆ. It means ನೋಡಿ, ನಾವು ಅಂದ್ಕೊಂಡಿರೋದೇ ಸತ್ಯ ಅಲ್ಲ. ಸರ್ ನಾನೇನೋ ಎಫ್ ಡಿ ಎ ಓದ್ತೀನಿ ಸರ್, ನಾನೇ ಅಷ್ಟೇ ಮಾಡ್ಕೊಳ್ಳಿ, ಅದಕ್ಕೂ manifestation ಅನ್ನು ಮಾಡಿ ಕೂತು ಓದಿ, ನೆಗೆಟಿವಿಟಿಯನ್ನ ಬಿಡಿ. ಸರ್ ನಾನು ಬಿ ಎಸ್ ಆಗ್ಬೇಕು, ಓದಿ. ನೋಡಿ, ನಿಮ್ಮ ಜ್ಞಾನ ಕೇವಲ ಯಾವ್ದೋ ಲಕ್ಷ್ಮೀಕಾಂತ್ ಬುಕ್ಕು ಅಥವಾ ಇನ್ನೊಂದ್ ಯಾವ್ದೋ ಬುಕ್ ಇದಕ್ಕೆ ಸೀಮಿತ ಆಗಿರ್ಬಾರ್ದು. ನಾನು ತಿಂಗಳಿಗೆ ಮಿನಿಮಮ್ ಒಂದು ಹೊಸ ಬುಕ್ ಅನ್ನ ಪರಿಚಯ ತಗೋತೀನಿ. ಈ manifestation ಇಷ್ಟು ದಿನ ನಾನು ಮಾಡ್ತಾ ಇರ್ತಕ್ಕಂಥದ್ದು ಬುಕ್ಕಿಂದಲ್ಲ, ನನ್ನ ಲೈಫಲ್ಲಿ ಏನಾಗಿದೆಯೋ ಅದು. ನಾನು manifestation ವಿಚಾರದಲ್ಲಿ ಎರಡನ್ನ ಹೇಳ್ತೀನಿ. ಒಂದು, ನಿನ್ನ ಎಕ್ಸ್ಪೀರಿಯನ್ಸ್ ಅನ್ನ ಶೇರ್ ಮಾಡು, ನಾಲೆಡ್ಜ್ ಅನ್ನ ಕೊಡಬೇಡ. ಇದು ಟ್ರೂ. ಈ ವಿಚಾರದಲ್ಲಿ ನಾನು ಯಾವ್ದೋ ಬುಕ್ ಓದ್ಕೊಂಡ್ ಹೇಳಿದ್ರೆ ನಿಮ್ಗೆ ಯಾರಿಗೂ ಅರ್ಥ ಆಗಲ್ಲ, ನನ್ನ ಎಕ್ಸ್ಪೀರಿಯನ್ಸ್ ಅನ್ನ ಹೇಳಿದ್ರೆ ನಿಮಗೆ ಅರ್ಥ ಆಗತ್ತೆ. ಸೊ ಇದನ್ನೇ ಟ್ರಾನ್ಸ್ಫಾರ್ಮೇಶನ್ ಅಂತೇಳಿ ಕರೀತಾ ಹೋಗೋದು. ಸೊ ಈ ವೀಕಲ್ಲೂ ಕೂಡ ಒಂದು ಐದು ಐದರಿಂದ ಆರು ಸಾವಿರ ರೂಪಾಯಿ ಬುಕ್ ತೆಗೆದುಕೊಂಡು ತೆಗೆದುಕೊಂಡೆ. ಅಂದ್ರೆ ಯಾವ್ದೋ ಒಂದು ಆ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಒಂದೆರಡು ತೆಗೆದುಕೊಂಡೆ, ಹೊಸ ಹೊಸದು ಓದೋಣ ಅಂತ ಹೇಳಿ. ಅದಾದ ನಂತರ ಅಗೋಚರ ಶಕ್ತಿಗಳ ಬಗ್ಗೆ ಒಂದು ತೆಗೆದುಕೊಂಡೆ. ಅದಾದ ನಂತರ ವಿಭಜನೆಯ ಶಾಪ ತಪ್ಪಿದ್ದಲ್ಲ ಅಂತ ಸಮಥಿಂಗ್ ಏನೋ ಒಂದಿದೆ, ಆ ಒಂದು ಬುಕ್ ಅನ್ನು ತೆಗೆದುಕೊಂಡೆ. ಈ ರೀತಿ ಅನೇಕ ನನ್ನ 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 ಆ ವಿಚಾರಧಾರೆಗಳು ಮತ್ತೆ ನನ್ನ ಇಂಟ್ರೆಸ್ಟ್ ಯಾವ್ದು ಗೊತ್ತಾ? ನಾನೀಗ ಟೀಚರ್ ಪಾರ್ಟ್ ಟೈಮ್ ರೀ, ನಾಳೆ I P S ಆಗ್ತೀನಿ, ಅದು ಪಾರ್ಟ್ ಟೈಮ್ ಪಾರ್ಟ್ ಟೈಮ್ ರೀ. ಯಾರೋ ಕೇಳ್ತಾರೆ, ನಿನ್ ಗೋಲ್ ಏನು, ನಿನ್ ಯಾಕೆ ಏನು ಮಾಡಿಲ್ಲ? ಈ ಗುರು, ನನಗೆ ಅನ್ಸಿದ್ ನಾನು ಮಾಡ್ತಾ ಇದ್ದೀನಿ, ಯಾಕೆ ನೀ ಏನು ಮಾಡಿಲ್ಲ ಅಂತ ನೀನ್ ಯಾಕೆ ಅನ್ಕೋತಿದೀಯ? ನನ್ನ ಲೈಫಿಗೆ ನಾನು ವಾರಸದಾರ, ನಾನ್ ಯಾವಾಗ ಏನ್ ಮಾಡ್ಬೇಕು ನನಗ್ ಬಿಟ್ಟಿದ್ದಲ್ವೇ? ಮೆಚುರಿಟಿ ಇಲ್ಲದೆ ಇರತಕ್ಕಂತಹ ಮಾತುಗಳು ಸ್ಟೂಡೆಂಟ್ಸ್ ಅಲ್ಲಿ. ಅಂಡ್ ಗ್ಲಾಸ್, ನಾನು ಅದಕ್ಕೇನು ರಿಗ್ರೆಟ್ ಇಲ್ವೇ ಇಲ್ಲ. ಆ ಒಂದು ಕಾಸ್ಬಾತ್ ನೈಂಟಿ ನೈನ್ ಅಂತ ಹೇಳಿ ಒಂದು ಬುಕ್ ಇದೆ, ರವಿ ಬೆಳಗೆರೆ ಅವರು. ಅದ್ರಿಂದ ಜಸ್ಟ್ ಒಂದು ಪೇಜ್ ಬರ್ತಿದ್ದಾರೆ, ಟೈಮ್ ಸಿಕ್ಕಿದ್ರು ಓದಿ. ನನ್ಗೆ ಎಸ್ ಹೌದಲ್ವಾ ಅನ್ಸ್ತು, ಎಸ್ ನಾನು ಅದೇ ರೀತಿ ಜೀವನ ಮಾಡ್ತಾ ಇದ್ದೀನಲ್ಲ ಅಂತ ಅನ್ಸ್ತು. ಅವ್ರು ಏನ್ ಬರ್ತಿದ್ದಾರೆ ಅಂದ್ರೆ, ನಾನು ಜೀವನದಲ್ಲಿ ಎದ್ದಿದ್ದೇನೆ, ಬಿದ್ದಿದ್ದೇನೆ, ಕುಡಿದಿದ್ದೇನೆ, ಕಳೆದಿದ್ದೇನೆ, ಪ್ರೀತಿ ಮಾಡಿದ್ದೇನೆ, ಅವ್ರಿಲ್ದೆ ಬದುಕಕ್ಕಾಗಲ್ಲ ಅಂತ ಅನ್ಕೊಂಡಿದ್ದೇನೆ, ಅದರಿಂದ ಆಚೆ ಬಂದಿದ್ದೇನೆ, ಮತ್ತಷ್ಟು ಜನರನ್ನ ಪ್ರೀತಿಸಿದ್ದೇನೆ.
ನೀವು ನೋಡಿದೇ ಇರ್ತಕ್ಕಂಥ ವಿಶ್ವದ ಎಲ್ಲ ಕಡೆ ನಾನು ಬರಿಗಾರ ಫಕೀರನಂತೆ ಓಡಾಡಿದ್ದೀನಿ. ಸಾಲ ಮಾಡಿದ್ದೇನೆ, ಸಾಲ ತೀರ್ಸಕ್ಕಾಗದೆ ಓ ಸುತ್ತಿದ್ದೇನೆ, ತಪ್ಪಿಸಿಕೊಂಡು ಹೋಗಿದ್ದೇನೆ, ಮನೆ ಬಿಟ್ಟು ಹೋಗಿದ್ದೇನೆ, ಊರು ಬಿಟ್ಟು ಹೋಗಿದ್ದೇನೆ. ಇಷ್ಟೆಲ್ಲ ಆದ್ರೂ ಕೂಡ ಒಂದು ನನ್ನ ಬದುಕನ್ನ ನಾನು ಬದುಕಿದ್ದೇನೆ. ನನ್ನ ಬದುಕು ನಿಮ್ಮಂತಲ್ಲ. ನೋ ರಿಗ್ರೆಟ್ಸ್ ಅಂತ ಬರ್ದಿದ್ದಾರೆ. ಡೆಫಿನೆಟ್ಲಿ ಅದು ನಮ್ಮ ಬದುಕಾಗಬೇಕು. ಡೆಫಿನೆಟ್ಲಿ ನಾನು ಹಂಗೆ ಬಾಳ್ತಿರೋದು. ನಿಮಗೆ ಗೊತ್ತಿಲ್ಲ, ನನ್ನ ಅಪ್ಪ ಅಮ್ಮ ಅಥವಾ ನಮ್ಮ ಅಕ್ಕ ನಮ್ಮ ಭಾವ ಯಾರು ಹೇಳ್ದಂಗೂ ನಾನು ಮಾಡಲ್ಲ. ಸುಮ್ಮನೆ ಹ್ಞೂ ಅಂತೀನಿ, ಇದು ಮಾಡು ಹ್ಞೂ ಅಂತೀನಿ. Last day P S I exam ಬರೆಯೋ ಹ್ಞೂ ಅಂತೀನಿ, ಅಪ್ಲಿಕೇಶನ್ ಹಾಕಲ್ಲ. ಕೆ ಎಸ್ ಎಕ್ಸಾಮ್ ಬರೆಯೋ ಬರೋದಿಲ್ಲ, ಸೊ ಅದನ್ನ ಬರೆಯೋ ಹ್ಞೂ ಬರೆಯಲ್ಲ. ನನ್ನ ಇಷ್ಟ, ನಾನು ಏನು ಅಂದ್ಕೊಂಡಿದ್ದೀನೋ ಅದೇ ಆಗೋದು. ನಿಮ್ಮ ಜೀವನದ ಗುರಿ ಯಾವ್ದು ಅಂದ್ರೆ S D F D I S I P I P S ಅವೆಲ್ಲ ಜಸ್ಟ್ ಒಂದು ಕೆಲಸ ಅಷ್ಟೇ, ಅಷ್ಟಕ್ಕೆ ಸೀಮಿತ ಆಗಿರ್ಲಿ. ಜೀವನದ ಗುರಿ ಅಂದ್ರೆ ಆ ಗುರಿ ತಲುಪಿದ ಮೇಲೆ ನನಗೆ ಬದುಕ್ಲಿಕ್ಕೆ ಇನ್ನೇನು ಇಲ್ಲಪ್ಪ, ಆರಾಮಾಗಿದ್ದೀನಪ್ಪ, ಇವತ್ತು ಸತ್ರು ಓಕೆ, ಅದು ಜೀವನದ ಗುರಿ. ಹಂಗಾದ್ರೆ ನೀವು ನಾಳೆ I A S ಆದ ತಕ್ಷಣ, I P S ಆದ ತಕ್ಷಣ, ಎಫ್ ಡಿ ಆದ ತಕ್ಷಣ, ಪಿ ಸಿ ಆದ ತಕ್ಷಣ, ಪಿ ಎಸ್ ಐ ಆದ ತಕ್ಷಣ ಸಾಯ್ತೀರಾ? ಅದು ಒಂದು ಜಾಬ್ ಅಷ್ಟೇ, ಕೆಲಸ ಅಷ್ಟೇ. ನೀವು ಫಾರಿನ್ ನಲ್ಲಿ ಒಬ್ಬ ಚಪ್ಪಲಿ ಹೊಲಿಯೋನ್ಗೂ ಕೂಡ ಅದೊಂದು ಕರಿಯರ್ ತರ ನೋಡ್ತಾರೆ. ಅದೇ ನಮ್ಮ ಇಂಡಿಯಾದಲ್ಲಿ ಒಂದ್ ಚಪ್ಪಲಿ ಹೊಲಿಯುವಂತನೋ ಅಂತ ಅಂತಾರೆ. ನಮ್ಮ ಮನಸ್ಥಿತಿ ಬದಲಾಗಬೇಕು. ಇದು ಅದೊಂದು ಕರಿಯರ್. ಕೂಲಿ ಮಾಡೋದು ಒಂದು ಒಂದು ಕರಿಯರ್, ಆಟೋ ಡ್ರೈವರ್ ಒಂದು ಕರಿಯರ್, ಟೀಚರ್ ಒಂದು ಕರಿಯರ್, I P S ಒಂದು ಕರಿಯರ್, I A S ಒಂದು ಕರಿಯರ್, ಎಲ್ಲವೂ ಕೂಡ ಕೆಲಸ ಅಷ್ಟೇ. ಕಾಯಕವೇ ಕೈಲಾಸ ಇದೆ ಬಸವಣ್ಣವ್ರು ಹೇಳಿದ್ದು. ನಮ್ಮಲ್ಲಿ ಏನ್ ಗೊತ್ತಾ, ನಾನು ಹಾಕ್ತಕ್ಕಂತಹ ಬಟ್ಟೆ ನನ್ನ ನನ್ನ ಒಂದು ಔಟ್ಫಿಟ್ಟಿಗಷ್ಟೇ ನಾವು ನೋಡ್ತಾ ಇದ್ದೀವಿ. ನನ್ನ ಆಂತರಿಕದಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ನಾನು ನಿನ್ನೆ ಒಂದು ಟೆಸ್ಟ್ ಸೀರೀಸ್ ಅನ್ನ ಲಾಂಚ್ ಮಾಡಿದೆ. ನನ್ನ ಯಾರೋ ಅಗ್ನಿ I P S ಅಂತ ಸಮಥಿಂಗ್ ಏನೋ ಹೇಳಿದ್ರು. Yes, Agni P S I test series ಒಳ್ಳೆ ಇದಲ್ವಾ, ಕ್ಯಾಚಿ ಆಗಿದೆಯಲ್ವಾ? ಯಾರಾದ್ರೂ ನಮ್ ಕಡೆ ಕಲ್ಲೆಸ್ತಿದ್ದಾರೆ ಅಂದ್ರೆ ಅದನ್ನ ಇಟ್ಕೊಂಡು ಸಾಮ್ರಾಜ್ಯವನ್ನ ಕಟ್ಟಬೇಕು. ಸೊ ದಯವಿಟ್ಟು ನಿಮ್ಮಿಷ್ಟ, ನಾನ್ ದಯವಿಟ್ಟು ಗಿವಿಟ್ಟು ಕೇಳಲ್ಲ ಗುರು, ನಿಮ್ಮಿಷ್ಟ. ಫಾಲೋ ಮಾಡ್ತೀರಾ manifestation ಫಾಲೋ ಮಾಡಿ, ಒಳ್ಳೇದಾಗ್ಲಿ, ಗಾಡ್ ಬ್ಲೆಸ್ you ಅಷ್ಟೇ, ಬೇರೆ ಏನು ಹೇಳಲ್ಲ ನಾನು. ಅಂಡ್ ನಾನೇ ಹೋಗ್ಲು ಕೂಡ ಎಲ್ರಿಗೂ ಕೂಡ Gratitude ಇಂದ ಇರ್ತೀನಿ. ನಮ್ಮ ವಿದ್ಯಾರ್ಥಿಗಳಿಗೆ ನಾನು ಇವತ್ತು ಬಿಲೀವ್ ಮೀ, ಇಷ್ಟು ಬೇಗ ಅಷ್ಟೇ ಶ್ರಮ ಇದೆ, ಅದು ಬೇರೆ ವಿಚಾರ. ಇಷ್ಟು ಬೇಗ ಇಷ್ಟು ಕರ್ನಾಟಕದ ಎಲ್ಲ ಮೂಲೆ ಮೂಲೆಯಿಂದ, ನೀವು ಬೀದರಿಂದ ಗುಲ್ಬರ್ಗ, ಬಿಜಾಪುರ, ರಾಯಚೂರಿಂದ ಹಿಡಿದು ಚಾಮರಾಜನಗರದವರೆಗೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ನಿನ್ನೆ ನಮ್ಮ ವಿದ್ಯಾರ್ಥಿ ಒಂದು ಫೋಟೋವನ್ನ ಕಳಿಸಿದ್ರು, ವಿಡಿಯೋವನ್ನ. ಸರ್ ನಾನು ಬಾಗಲಕೋಟೆ ಸರ್, ಬಾಗಲಕೋಟೆಯಲ್ಲಿ ಯಾವುದೋ ಒಂದು ಜೆರಾಕ್ಸ್ ಅಂಗಡಿಗೆ ಹೋದೆ ಸರ್, ನಿಮ್ಮ ನೋಟ್ಸ್ ಅನ್ನು ತೆಗೆದಿಟ್ಟಿದ್ದಾರೆ ಸರ್ ಅಂತೇಳಿ ನನಗೆ ತುಂಬಾ ಖುಷಿ ಆಯ್ತು ಸರ್ ಅಂತ ಅವ್ರು ಹೇಳಿದ್ರು. ನನಗೆ ಇನ್ನೂ ತುಂಬಾ ಖುಷಿ ಆಯ್ತಮ್ಮ, thank you so much. ನಾನು ಯಾವತ್ತು ಎಲ್ಲರಿಗೂ ಕೂಡ thank you so much ಹಾಕಿ ಹಾಕ್ತೀನಿ, thank you ಹಾಕ್ತೀನಿ, ಇಂಡಿವಿಜುವಲ್ ರಿಪ್ಲೈ ಕೊಟ್ಟೆ ಕೊಡ್ತೀನಿ. Because ನಾನು Gratitude ಇಂದ ಇರಬೇಕು.
ನಂದೇನಾದ್ರು ತಪ್ಪಿತ್ತ ಕ್ಷಮೆಯನ್ನ ಕೇಳ್ತೀನಿ ನಾನು ಎಲ್ರಿಗೂ ಕೂಡ, ಸಾರಿ, ಫರ್ಗಿವ್ ಮೀ. ಸೊ ಇದು ನಮ್ಮಲ್ಲಿ ಪಾಸಿಟಿವಿಟಿಯನ್ನು ಹುಟ್ಟಾಕತ್ತೆ. ತಾವು ಗಮನಿಸಿರ್ಬೋದು, ಅನೇಕ ಕಡೆ ಒಂದಷ್ಟು ಮಾತುಗಳಿದಾವೆ, ಒಂದಷ್ಟು ಇದ್ರ ಬಗ್ಗೆ ರಿಸರ್ಚ್ ಆಗಿದೆ. ನೀರನ್ನ ದೇವಸ್ಥಾನದಲ್ಲಿ ಇಟ್ಟು ಬರ್ತಾರೆ, ಇನ್ನೊಂದ್ ಸ್ವಲ್ಪ ನೀರನ್ನ ಮಾರ್ಕೆಟ್ ಅಲ್ಲಿ ಇಟ್ಟಿರ್ತಾರೆ, ಇನ್ನೊಂದ್ ಸ್ವಲ್ಪ ನೀರನ್ನ ಯಾವ್ದೋ ಒಂದ್ ಮನೆಯಲ್ಲಿ ಇಟ್ಟಿರ್ತಾರೆ. ಆ ನೀರುಗಳಲ್ಲಿ ಇರ್ತಕ್ಕಂಥ ಅಣುಗಳ ರಚನೆ, ಸ್ಟ್ರಕ್ಚರ್ ಹೆಂಗ್ ಬಂದಿರುತ್ತೆ ಅಂತ ಆಮೇಲೆ ನೋಡ್ತಾರೆ. ದೇವ್ ದೇವಸ್ಥಾನದಲ್ಲಿ ಇರ್ತಕ್ಕಂಥದ್ದು ಅಲ್ಲಿ ಯಾವಾಗ್ಲೂ ಕೂಡ ಒಂದು ದೇವಸ್ಥಾನದ ವೈಬ್ ನೋಡಿರ್ತೀರಲ್ವಾ, ಯಾವುದೇ ದೇವಸ್ಥಾನಕ್ಕೆ ಹೋಗಿ ತಣ್ಣಗಿರೋ ಫೀಲ್ ಆಗುತ್ತೆ. ಫಸ್ಟು ಕ್ಲೈಮೇಟ್ ಎಷ್ಟೇ ಬಿಸಿದ್ರು ಆರಾಮಾಗಿದೆ ಅನ್ಸುತ್ತೆ, ಮತ್ತೆ ನೆಮ್ಮದಿ ಇದೆ ಅನ್ಸುತ್ತೆ, ಮತ್ತೆ ಏನೋ ಒಂದು ಪ್ರಶಾಂತತೆಯ ಫೀಲ್ ಆಗ್ತಾ ಇರತ್ತೆ. ಅದು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗಲ್ಲ. It means that is called positivity. ಅದೇ ನಾನು ಮೊನ್ನೆ ನಾನು ಮಿಡ್ ನೈಟ್ ಒಂದು ಹನ್ನೆರಡು ಗಂಟೆಗೆ ನಮ್ಮ ಫ್ರೆಂಡ್ಸ್ ಜೊತೆ ಇದಕ್ಕೋದೆ, ನಗರಪೇಟೆ ಅಂತ ಹೇಳಿ ಬೆಂಗಳೂರಲ್ಲಿ ಇದೆ, ಹೋಗಿ ಬನ್ನಿ ಯಾವಾಗಾದ್ರೂ. ಹೋದ ತಕ್ಷಣ ನಾನು ಹೇಳ್ದೆ, ಎವ್ರಿ ನೆಗೆಟಿವಿಟಿ ಇದೆ ಇಲ್ಲಿ, ನನ್ನ ಕೈಲಿ ಇರಕ್ಕಾಗ್ತಿಲ್ಲ, ನಡೀರಿ ಅಂತ. ಹೋಗಿ ನೋಡಿ ಒಂದ್ಸತಿ ನಗರಪೇಟೆ ಅಥವಾ ಚಿಕ್ಕಪೇಟೆ ಇಲ್ಲೆಲ್ಲ ಹೋಗಿ ನೈಟ್ ಹೋಗಿ, ಯಾರು ಇರಲ್ಲ, ಕಾಮಾಗೆ ಇರುತ್ತೆ. ಬಟ್ ಎವಿ ನೆಗೆಟಿವಿಟಿ, because ಬೆಳಿಗ್ಗೆ ಅಷ್ಟು ವಿವಿಧ ಮನಸ್ಥಿತಿಯ ಜನರು ಬಂದಲ್ಲಿ ಸೇರಿರ್ತಾರೆ, ಸಾಕಷ್ಟು ಜನರು ಸೇರಿರ್ತಾರೆ. ಅಲ್ಲಿ ಅಷ್ಟೇ ಪೊಲ್ಯೂಷನ್ ಆಗಿರತ್ತೆ, ಅಷ್ಟೇ ಜನ ಓಡಾಡಿರ್ತಾರೆ. ಸೊ ಕಂಪ್ಲೀಟ್ ಅಲ್ಲಿ ಯಾರು ವಾಸ ಮಾಡಲ್ಲ, ಆಲ್ಮೋಸ್ಟ್ ವಾಸ ಮಾಡಲ್ಲ, ಎಲ್ಲವೂ ಕೂಡ ಬಾಡಿಗೆಯಲ್ಲಿ ಕೊಟ್ಬಿಟ್ಟು ಅಂಗಡಿ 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 ಮಾಡ್ಕೊಳ್ಳಿಕ್ಕೆ ಬೇರೆ ಕಡೆ ಇರ್ತಾರೆ. ಅಲ್ಲಿ ಹತ್ತು ನಿಮಿಷ ಇರಕ್ಕಾಗ್ಲಿಲ್ಲ ನಗರಪೇಟೆಯಲ್ಲಿ, ಹತ್ತು ನಿಮಿಷ ಇರ್ಲಿಕ್ಕಾಗ್ಲಿಲ್ಲ. ಅದೇ ಬಂದೆ. ಅದೇ ದೇವಸ್ಥಾನಕ್ಕೆ ಹೋದ್ರೆ ಈ ಫೀಲ್ ಆಗುತ್ತೆ. ದೇವಸ್ಥಾನದಲ್ಲಿ ಇರ್ತಕ್ಕಂತಹ ನೀರಲ್ಲಿರ್ತಕ್ಕಂಥ ಅಣುಗಳ ರಚನೆ ತುಂಬಾ ಬ್ಯೂಟಿಫುಲ್ ಆಗಿತ್ತಂತೆ. ಅದೇ ಮಾರ್ಕೆಟ್ ಅಲ್ಲಿ ಇರ್ತಕ್ಕಂಥ ಅಣುಗಳ ರಚನೆ ಹೆಂಗಂದ್ರ ಹಂಗೆ ಇತ್ತಂತೆ. It means ಒಂದು ನೀರು ಅದಕ್ಕೆ ತನ್ನನ್ನು ತಾನು ಬದಲಾಯಿಸ್ಕೊಳ್ತಕ್ಕಂಥ ಶಕ್ತಿ ಇರುತ್ತೆ. ಎಲ್ಲಿ ಪಾಸಿಟಿವಿಟಿ ಇರುತ್ತೆ, ಎಲ್ಲಿ ನೆಗೆಟಿವಿಟಿ ಇರುತ್ತೆ. ಇನ್ನು ನಿಮ್ಮಲ್ಲಿರಲ್ವಾ? ನೀವು ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ ನೋಡಿ ಅಥವಾ ಗೂಗಲ್ ಅಲ್ಲಿ ಸರ್ಚ್ ಮಾಡಿ, ಅನೇಕ ರಿಸರ್ಚ್ಗಳು ನಡೆದಿದ್ದಾವೆ. ಜಪಾನ್ ಅಲ್ಲಿ ಒಂದು ಇದು ರೀಸೆಂಟ್ ಆಗಿ ರಿಸರ್ಚ್ ನಡೆದಿದೆ. ಊಟ ಊಟವನ್ನ ಒಂದ್ ಕಡೆ ಇಟ್ಟು ಅದಕ್ಕೆ ಡೈಲಿ ಬೈತಾ ಇದ್ರಂತೆ, ನೀನ್ ಯೂಸ್ಲೆಸ್, ನೀನ್ ಯೂಸ್ಲೆಸ್ ಫೆಲೋ, ಅದು ಇದು ಏನೇನೋ ಬೈಯೋದು ಬೈಗಳ. ಇನ್ನೊಂದ್ ಸ್ವಲ್ಪ ಅನ್ನಕ್ಕೆ I love you, ನೀನ್ ತುಂಬಾ ಚೆನ್ನಾಗಿದ್ಯಾ, ಸಾವಿರಾರು ಜನದ ಹೊಟ್ಟೆಯನ್ನ ತುಂಬಿಸ್ತಾ ಇದೀಯಾ, I love you, ನಿನ್ಗೇನೋ ತಪ್ಪು ಮಾಡಿದ್ರೆ ಕ್ಷಮೆ ಇರ್ಲಿ ಅಂತ ಅನ್ನ ಕೇಳ್ತಾ ಇದ್ರಂತೆ. ಒಂದಷ್ಟು ದಿನಗಳ ನಂತರ ಏನ್ ಬೈತಾ ಇದ್ರಲ್ವಾ, ಅದ್ರ ಮೇಲೆ black colour black colour fungus ಬೆಳೆದಿತ್ತಂತೆ. Black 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 ಹಾಳಾಗಿತ್ತು ಫುಲ್ ಕಂಪ್ಲೀಟ್ ಆಗಿ. ಅದೇ ಡೈಲಿ I love you ಅದು ಇದು ಹೇಳ್ತಿದ್ರಲ್ಲ, ಇದ್ರಲ್ಲಿ ಈಸ್ಟ್ ಬೆಳೆದಿತ್ತಂತೆ. ಅದು ತುಂಬಾ ಡೇಂಜರಸ್ ಬ್ಲಾಕ್ ಕಲರ್, ಇದ್ರಲ್ಲಿ ಈಸ್ಟ್ ಅಷ್ಟೇ ಬೆಳೆದಿದೆ. ಎರಡು ಸೇಮ್ ವೆದರ್ ಅಲ್ಲಿ ಸೇಮ್ ಕಂಡೀಷನ್ ಅಲ್ಲಿ ಇಟ್ಟಿರ್ತಕ್ಕಂಥದ್ದು. It means ನಿಮ್ಮ ನೆಗೆಟಿವ್ ಥಾಟ್ ನಿಮ್ಮನ್ನ ರೂಲ್ ರೂಲ್ ಮಾಡುತ್ತೆ, ನಿಮ್ಮ ನೆಗೆಟಿವ್ ಥಾಟ್ ನಿಮ್ಮನ್ನ ಬೆಳೆಸುತ್ತೆ. ಯಾವ ರೀತಿ ನೆಗೆಟಿವ್ ಕಡೆ ನಾನ್ ನಾನ್ ಈ ವೀಕಲ್ಲಿ ಏನ್ ಅನ್ಕೊಂಡೆ, ಕಾಂಟ್ರವರ್ಸಿ ಆಗುತ್ತೆ ಅಂತ ಥಾಟ್ ಬಂತಷ್ಟೇ, ಕಾಂಟ್ರವರ್ಸಿ ಆಗಿ ಹೋಯ್ತು. ಬಟ್ ಅದರಿಂದ ಆಮೇಲೆ ಆಚೆ ಬಂದೆ ನಾನು, ಸಾರಿ, that's it.
ಅಂಡ್ ಕ್ಷಮೆ ಕೇಳೋದು ಸತ್ಯವಾಗ್ಲೂ ಆ ವಿಡಿಯೋದಲ್ಲಿ ಆ ವಿಡಿಯೋದಲ್ಲಿ ಹೇಳಿರೋದು ಇಷ್ಟೇ. ಪೋಸ್ಟ್ಪೋನ್ ಆದ್ರೆ ಏನ್ ಮಾಡ್ತೀರಾ, ಪೋಸ್ಟ್ಪೋನ್ ಆಗದೆ ಇದ್ರೆ ಏನ್ ಮಾಡ್ತೀರಾ, ಕೂತ್ಕೊಂಡು ಓದ್ತೀರಾ ಅಷ್ಟೇ. ಅಂಡ್ ಪೋಸ್ಟ್ಪೋನ್ ಆಗ್ತಕ್ಕಂಥ ಸಾಧ್ಯತೆ ಇದೆ. ಮೂರೇ ವರ್ಡ್. ಕೊನೆವರೆಗೂ ನೋಡಕ್ ಆಗದೆ ಇರತಕ್ಕಂತಹ ಅತೃಪ್ತ ಆತ್ಮಗಳು ಬಂದು ಮೆಸೇಜ್ ಮಾಡು. ನೋಡಿ, ಒಂದ್ ತಿಳ್ಕೊಳ್ಳಿ, ನಾನ್ ಯಾರನ್ನಾದ್ರೂ, ನಾನು ಅವತ್ತು ಹೇಳಿದ್ನಲ್ಲ ಹೋಟೆಲ್ ಅಲ್ಲಿ ಊಟ ಮಾಡ್ತಾ ಇರ್ಬೇಕಾದ್ರೆ ಇದು ಚೆನ್ನಾಗಿಲ್ಲ ಅಂತ ಹೇಳಿ ಒಂದಿನ ಹೇಳ್ದೆ, ಎರಡು ದಿನ ಹೇಳ್ದೆ, ಮೂರನೇ ದಿನ ರೇಗಾಡ್ದೆ. ಮೂರನೇ ದಿನ ರೇಗಾಡಿದ್ದು ಅವನ ಮೇಲೆ ಏನ್ ಪರಿಣಾಮ ಅಷ್ಟು ಬೀರಲ್ಲ, ನಾನ್ ರೇಗಾಡಿದ್ದೀನಲ್ವಾ ನನ್ನ ಮೇಲೆ ಪರಿಣಾಮ ಬೀರೋದು. ಇದು ಹೆಂಗೆ ಅಂದ್ರೆ, ನಾನ್ ವಿಷ ಕುಡ್ದು ಅವ್ನ್ ಸಾಯ್ಲಿ ಅಂದಂಗೆ, ವಿಷ ಕುಡ್ದಿರೋದ್ನ ನಾನೇ ಸಾಯೋದು. It means ನಾನು ಯಾರ ಮೇಲಾದ್ರೂ ಕಿರ್ಚಾಡ್ತೀನಿ, ರೇಗಾಡ್ತೀನಿ ಅಂದ್ರೆ ಫಸ್ಟ್ ಅವನ ಮೇಲೆ ಏನ್ ಇಂಪ್ಯಾಕ್ಟ್ ಆಗುತ್ತಲ್ಲ ಅದಕ್ಕಿಂತ ಡಬಲ್ ನನ್ ಮೇಲೆ ಆಗಿರುತ್ತೆ, ನನ್ನ ಮನಸ್ಥಿತಿ ಮೇಲೆ ಆಗಿರುತ್ತೆ. ಅಷ್ಟು ನೆಗೆಟಿವಿಟಿ ನಾನು ಅಟ್ರಾಕ್ಟ್ ಮಾಡ್ಕೊಂಡಿರ್ತೀನಿ. ಅವತ್ತೇನು ಮಾಡಕ್ ಮೂಡಿರಲ್ಲ, ಏನು ಕೆಲ್ಸಗಳಾಗಲ್ಲ. ನಾಳೆ ನಿಮ್ ಲೈಬ್ರರಿ ಯಾರೇ ಏನೇ ಅನ್ಲಿ thank you, negative ಹೇಳಿದ್ರೆ thank you, ಅಲ್ಲಿ ಬಿಡಿ ಅಷ್ಟೇ. ಅಂಡ್ ಏನಾದ್ರು ತಪ್ಪು ಮಾಡ್ದ ಸಾರಿ ಕೇಳಿ. ಇಷ್ಟೇ manifestation ಸೂತ್ರ. ಬೇರೆಯವ್ರಿಗೆ ಕೆಟ್ಟದನ್ನ ಬಳಸಬೇಡಿ, ಸಾಧ್ಯವಾದಷ್ಟು Gratitude ಇಂದ ಇಡಿ, ಇಷ್ಟೇ ಇಸ್ಬಿಟ್ರೆ ಬೇರೆ ಏನೂ ಇಲ್ಲ. This is science. ಆಗ ನಮ್ಮ ಮನಸ್ಸು ಏನಾಗಿರುತ್ತೆ, ಏಕಾಗ್ರತೆಯಿಂದ ಇರುತ್ತೆ, ಲಾಜಿಕಲಿ ಥಿಂಕ್ ಮಾಡ್ತೀವಿ, ನಮ್ಮ ಮೈಂಡ್ ತುಂಬಾ ಆಕ್ಟಿವ್ ಆಗಿರುತ್ತೆ. ಸೊ ನಮ್ಮ ಆಲೋಚನೆ, ನಾವೇನ್ ಥಿಂಕ್ ಮಾಡ್ತೀವಿ ಅದ್ ನಾವ್ ಆಗ್ತೀವಿ. ಸೊ ಇದ್ರ ಬಗ್ಗೆ ಅನೇಕ ಒಂದ್ ಹದಿನೈದು ವಿಡಿಯೋ ಮಾಡಿದೀನಿ, ಇನ್ನ ಪ್ರತಿದಿನ ನಡೀತಾನೆ ಇರುತ್ತೆ, ಅದನ್ನ ನೋಡ್ಕೊಂಡು ಹೋಗಿ. ಗಾಡ್ ಬ್ಲೆಸ್ you, ಎಲ್ರು ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಟಾಟಾ, ಬಾಬಾಯ್, ಟೇಕ್ ಕೇರ್.